Movie ಮಾತ್ರ ನೆಕ್ಸ್ಟ್ ಲೆವೆಲ್ ಬ್ರೋ, ಮಾತೇ ಇಲ್ಲ.
ಹಾ.
ಅರ್ಥ ಮಾಡ್ಕೋಬೇಕಂದ್ರೆ ಐದಾರು ಸತಿ ನೋಡಿದ್ರು ಅರ್ಥ ಆಗಲ್ಲ.
ಹಾ.
ಒಂದೊಂದ್ ಸೀಕ್ವೆನ್ಸ್ ಪ್ಲಾನ್ ಮಾಡಿ ಪ್ಲಾನ್ ಮಾಡಿ ಮಾಡಿರೋ ಸೀಕ್ವೆನ್ಸ್.
ಹಾ.
ಅವ್ರ ತಲೆ ಬಗ್ಗೆ ಏನು ಮಾತಾಡಂಗೆ ಇಲ್ಲ ಬ್ರೋ.
ಹಾ.
ಅವ್ರ ಯಾವಾಗ್ಲೂ ಸೂಪರ್ ಸ್ಟಾರೇ, ಇವಾಗ್ಲೂ ಸೂಪರ್ ಸ್ಟಾರ್.
ಉಪೇಂದ್ರ ಉಪೇಂದ್ರ ಡೈರೆಕ್ಷನ್ ಚಾರ್ಮ್ ಹಂಗೆ ಇದೆಯಾ?
ಡೈರೆಕ್ಟರ್ಗಳು ಬಾಪ್ ಅವರು, ಮಾತೇ ಇಲ್ಲ, ಹಂಗೆ ಇದೆ ಬ್ರೋ. ಅವ್ರ ಹತ್ತು ವರ್ಷ ಬಿಟ್ಕೊಂಡು ಡೈರೆಕ್ಷನ್ ಮಾಡ್ಲಿ, ಇಪ್ಪತ್ತು ವರ್ಷ ಬಿಟ್ ಮಾಡ್ಲಿ ಬ್ರೋ, ಹಂಗೆ ಇರುತ್ತೆ. ಸೂಪರ್ ಅಲ್ಲೇ ನೋಡಿದ್ವಿ ನಾವು, ಹತ್ತು ವರ್ಷ ಗ್ಯಾಪ್ ತಗೊಂಡ್ರು, ಆದ್ರೂ ಸೂಪರ್ ಆಗಿ ಬ್ಲಾಕ್ ಬಸ್ಟರ್ ಕೊಟ್ರು.
ಹಾ. ಹಾ. ಹಾ.
ಇನ್ನೊಂದ್ ಬ್ಲಾಕ್ ಬಸ್ಟರ್ ಬಂದಿದೆ ಅಂತೀನಿ ಬ್ರೋ.
ಹಾ, ಹಂಗೆ ಇದು ಟೆಕ್
ಜನಗಳಿಗೆ ಒಳ್ಳೆ ಸೂಚನೆ ಕೊಡ್ತಿದ್ದಾರೆ. ಈ ಸೂಚನೆ ಎಲ್ಲರೂ ತಗೊಬೇಕು, ಎಲ್ಲಾ ಥಿಯೇಟರ್ಗೆ ಬಂದ್ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಬ್ರೋ.
ಹಾ. ತಲೆಗೆ ಹುಳ ಬಿಟ್ರೆ ಇಲ್ಲ ನೀವು ತಲೆಗೆ ಹುಳ ತಗೊಂಡ್ ಹೋದ್ರ ಬಿಟ್ರೆ ಹಂಗೆ.
ನಾವೇ ತಲೆಗುಳ ತಗೊಂಡೋದ್ವಿ ಬ್ರೋ. ಏನ್ ಅರ್ಥ ಆಗಿದೆ ಅರ್ಥ ಆಗಿಲ್ವಾ ಅಂತ ನಾವ್ ಗೊತ್ತಾಗಕ್ಕೆ ಇನ್ನೊಂದ್ ಎರಡ್ ದಿವಸ ಬೇಕು. ಆ ಎರಡ್ ದಿವಸ ಅನಲೈಸ್ ಮಾಡಿ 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 ಸಣ್ಣ ಸಣ್ಣದಾಗಿ ಸ್ಲೋ ಮೋಷನ್ ಅಲ್ಲಿ ಫಿಲಮ್ ತೋರ್ಸಿದ್ರು ನಮ್ಗೆ ಅರ್ಥ ಆಗಲ್ಲ ಅದು.
ಹಾ. ಹಾ.
ಅದನ್ನ ಐದಾರು ಸತಿ ನೋಡಾದ್ಮೇಲೆ ಅರ್ಥ ಆಗಲ್ಲ. ಟಿವಿಲ್ ನೋಡ್ಕೊಂಡು, ಫೋನಲ್ಲಿ ನೋಡ್ಕೊಂಡು, ಎಲ್ಲಾ ಕಡೆ ನೋಡಿದ್ರು ಅರ್ಥ ಆಗಲ್ಲ ಬ್ರೋ ಅಷ್ಟೇ.
ಸೊ ಟೆಕ್ನಿಕಲ್ ಬಗ್ಗೆ ಹೇಳೋದಾದ್ರೆ?
ಟೆಕ್ನಿಕಲಿ ತುಂಬಾ ಚೆನ್ನಾಗಿದೆ, ಆದ್ರೆ ವಿ ಎಫ್ ಎಕ್ಸ್ ಸ್ವಲ್ಪ ಎಲ್ಲೋ ಪ್ರಾಬ್ಲಮ್ ಅನ್ಸ್ತು ನಂಗೆ. V F X improve ಮಾಡ್ಕೊಬೇಕು ಅನ್ಸುತ್ತೆ ನನ್ಗೆ.
okay. ಹೌದಾ? ಟೋಟಲ್ ಎಷ್ಟು ರೇಟಿಂಗ್ ಕೊಡ್ತೀರಾ ಫಿಲಮ್ಗೆ ಫೈವ್ಗೆ?
ಇನ್ಫಿನಿಟಿ ಬ್ರೋ, ನಾನು ಉಪ್ಪಿ ಫ್ಯಾನ್ ನಾನು ನೋಡಿ ಇಲ್ಲಿ ಇಲ್ಲೇ ಇದೆ, ಇನ್ಫಿನಿಟಿ ಕೊಡ್ತೀನಿ ಬ್ರೋ ನಾನು.
ಇನ್ಫಿನಿಟಿನಾ? ಹಾ. ಹಂಗ ಫಿಲಮ್ ನೋಡಿದ್ರಾ?
ಹಾ, ನೋಡ್ತೀನಿ.
ನೋಡಿದ್ರಾ? ಹೇಗಿದೆ?
ಆ ಮೂವಿ ಮೂವಿಗೆ ಏನಂತಂದ್ರೆ ಅವರು ಎಲ್ಲಾರ್ಗೂ ಒಂದೊಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ.
ಹಾ.
ಮೀನ್ಸ್ ಎಲ್ಲರಿಗೂ ಒಂದೊಂದು ಸಬ್ಜೆಕ್ಟ್ ಕೊಟ್ಟಿದ್ದಾರೆ. ಪ್ರಕೃತಿ ಅಂತ ಒಬ್ರಿಗೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ.
ಹಾ.
ಆಮೇಲೆ ಆ, ಆ, ಮತ್ತೆ ಇನ್ನ ಗೌರ್ಮೆಂಟ್ಗೆ ಅಂತ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ಸಾಮಾನ್ಯ ಜನರಿಗೆ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ನಮ್ಮ ಒಳಗಿರೋ ಸತ್ಯ ಅಂತ ಇದೆಯಲ್ಲ ಆ ಸಬ್ಜೆಕ್ಟ್ಗೆ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ.
ಓಕೆ.
ಸೂಪರ್ ಆಗಿದೆ. ಬಟ್ ಫೋಕಸ್ ಮಾಡಿ ನೋಡ್ಬೇಕು. ಫೋಕಸ್ ಮಾಡಿ ನೋಡಿದ್ರೆ ಮೂವಿ ಸೂಪರ್ ಆಗಿ ಅರ್ಥ ಆಗುತ್ತೆ.
ಹಾ.
ಜಸ್ಟ್ ಇನ್ನೊಂದ್ಸಲ ನೋಡಿದ್ರೆ, ಇನ್ನೊಂದು ಟೂ ಟೈಮ್ಸ್ ನೋಡಿದ್ರೆ ಪಕ್ಕ ಅರ್ಥ ಆಗುತ್ತೆ.
ಓಕೆ.
ಪ್ರಕೃತಿ ಅನ್ನೋದು ನಾನು ಹೇಳಲ್ಲ, ಪ್ರಕೃತಿ ಅನ್ನೋದು ಕ್ಯಾರೆಕ್ಟರ್. ಆ ಪ್ರಕೃತಿ ನಾಶ ಮಾಡಿದ್ಮೇಲೆ ಪ್ರಕೃತಿ ನಾಶ ಮಾಡ್ತಾರೆ ಜನ, ಆಮೇಲೆ ರಾಜಕೀಯಕ್ಕೆ ಸಪೋರ್ಟ್ ಮಾಡ್ತಾರೆ. ಅದೆಲ್ಲ ಮಾಡಿದ್ಮೇಲೆ ಜನರಿಗೆ ಏನೇನ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಮೂವಿಲಿ ಸೂಪರ್ ಆಗಿ ತೋರಿಸಿದ್ದಾರೆ. ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ. ಮೂವಿ ಮಾತ್ರ ಸಖತ್ತಾಗಿದೆ.
ಓಕೆ.
ಫೋಕಸ್ ಮಾಡಿ ಮೂವಿ ನೋಡಿ.
ಉಪೇಂದ್ರ ಡೈರೆಕ್ಷನ್ ಹೇಗಿದೆ?
ಎಲ್ಲ ಸುಮ್ನೆ ಎಲ್ಲ ಬರೀ ಐಟಮ್ ಡ್ಯಾನ್ಸು, ಫೈಟು ಸೀನ್ ಇದ್ಬಿಟ್ರೆ ಜನ ಕಿರ್ಚ್ಬಿಡ್ತಾರೆ. ವಿಷಯ ಸಬ್ಜೆಕ್ಟ್ ಇದೆ ಮೂವಿನಲ್ಲಿ, ಅದನ್ನ ಥಿಂಕ್ ಮಾಡಿ ಫೋಕಸ್ ಮಾಡಿ. ಜನರು ಬುದ್ಧಿವಂತರು ಅಂತಾನೆ ಮೂವಿ ಮಾಡಿರೋದು.
ಓಕೆ.
ಆ ಮೂವಿ ಅರ್ಥ ಆಗಿಲ್ಲ ಅನ್ನೋದಲ್ಲ, ಕರೆಕ್ಟ್ ಆಗಿ ಫೋಕಸ್ ಮಾಡಿ ನೋಡಿದ್ರೆ ನಮ್ಮಂತ್ರ ಬುದ್ಧಿವಂತರೇ ಯಾರಿಲ್ಲ ಅಂತ ಬಾಸ್ ಹೇಳಿದ್ದಾರೆ. ಜೈ ಉಪ್ಪಿ ಬಾಸ್.
ಓಕೆ. ಉಪೇಂದ್ರ ಎಷ್ಟು ಮಾರ್ಕ್ಸ್ ಕೊಡ್ತೀರಾ?
ಬ್ರೋ ಟೆನ್ಗೆ ಏನು ಕೊಡಕ್ಕೆ ಆಗಲ್ಲ ಬ್ರೋ, ನಂಬರ್ ಒನ್ ಡೈರೆಕ್ಟರು.
ಹಾ.
ಟೆನ್ಗೆ ಎಷ್ಟು ಇನ್ಫಿನಿಟಿನೇ ಪಕ್ಕ. ಅವ್ರ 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 ಮೆಂಟಾಲಿಟಿ, ಅವ್ರ ಬುದ್ಧಿವಂತಿಕೆನ ನಮ್ಗೆ ಅಳೆಯಕ್ಕಾಗಲ್ಲ. ಅದನ್ನ ಒಂದ್ ಸ್ವಲ್ಪ ಅವರು ಅವ್ರ ಬುದ್ಧಿವಂತಿಕೆ ಅವ್ರ ಮೂವಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಿನ್ನ ನಾವು ಒಂದು ಸೆವೆಂಟಿ ಪರ್ಸೆಂಟ್ ಅರ್ಥ ಮಾಡ್ಕೊಂಡ್ರೆ ಸ್ವಲ್ಪ ಜಾನ್ರ ಬಿಡ್ತೀವಿ.
ಓ ಓಕೆ. ಸೊ ಡೈರೆಕ್ಟರ್ ಚಾಮ್ ಹಂಗೆ ಇದೆ ಅಂತೀರಾ?
ಇನ್ಫಿನಿಟಿ ಅವ್ರದ್ದು ಸೂಪರ್ ಆಗಿದೆ. ಬಟ್ ಅದೇ ಸ್ವಲ್ಪ ಗ್ರಾಫಿಕ್ಸ್ ಅದು ಇದು ಅಲ್ಲಿ ಇಲ್ಲಿ ಇದಾಯ್ತು, ಬಟ್ ಅದು ಬಿಟ್ರೆ ಸೂಪರ್ ಆಗಿದೆ.
ಹಾ. ಹಾ.
ಆ, ಸಾಧು ವಕೀಲ್ ಅವ್ರದ್ದು ಆಕ್ಟಿಂಗ್ ಚೆನ್ನಾಗಿದೆ. ಕಾಮಿಡಿ ಓಕೆ ಓಕೆ ಇದೆ. ಬಟ್ ಕಂಟೆಂಟ್ ಇರೋ ಮೂವಿ, ಅವ್ರ ಸಬ್ಜೆಕ್ಟ್ ಹೇಳಕ್ಕೆ ಜನರಿಗೆ ಅರ್ಥ ಮಾಡ್ಸಕ್ ಹೋಗ್ತಾ ಇದಾರೆ.
ಹಾ.
ಯಾ ಐಟಮ್ ಡ್ಯಾನ್ಸು ಫೈಟು ತೋರ್ಸಕ್ ಹೋಗ್ತಾ ಇಲ್ಲ.
ಓಕೆ.
ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ಮೂವಿ ಸೂಪರ್ ಆಗಿದೆ.
Okay, thanks sir. Film ನೋಡಿದ್ರಾ?
ಹಾ, ನೋಡಿದೀವಿ.
ಹೆಂಗಿದೆ?
ಚೆನ್ನಾಗಿದೆ.
ಹಾ.
ಉಪೇಂದ್ರ ಅವರು ಎರಡ್ ಸಾವಿರದ ನಲವತ್ತು ತೋರಿಸ್ಬೇಕಾಗಿರೋ ಫಿಲಮ್ನ ಇವಾಗೆ ತೋರಿಸಿದ್ದಾರೆ.
ಹಾ.
ರಿಯಾಲಿಟಿ ಮಾತ್ರ ಸಖತ್ತಾಗಿ ತೋರಿಸಿದ್ದಾರೆ.
ಹಾ.
ಏನೇ ನಡೀತಾ ಇದೆ ಇವಾಗ ಇದರಲ್ಲಿ ಸಿಚುವೇಶನ್ ಅಲ್ಲಿ, ಇದು ಏನೇನ್ ಮಾಡ್ತಾ ಇದಾರೆ ಅಂತ ಮುಂದಕ್ಕೆ ಅರ್ಥ ಆಗುತ್ತೆ. ಇನ್ನು ಮೂರ್ ಸಲ ಫಿಲಮ್ ನೋಡ್ಬೇಕು. ಇವಾಗ ಒಂದ್ ಫಿಲಮ್ ಗೊತ್ತಾಗಲ್ಲ.
ಹೌದಾ? ಡೈರೆಕ್ಷನ್ ಹೇಗಿದೆ ಉಪೇಂದ್ರ ಅವ್ರದ್ದು?
ಇನ್ನು ತ್ರೀ ಡೈರೆಕ್ಷನ್ ಸೂಪರ್ ಮಾತ್ರ.
ಹಾ, ಸಾಂಗ್ಸ್ಗಳೇ ಬಿಟ್ಟಿಲ್ಲ ಏನಕ್ಕೆ? ಏನಿರ್ಬೋದು? ಸಾಂಗ್ಸ್ ಎಲ್ಲ ಯಾಕೆ ಬಿಟ್ಟಿಲ್ಲ?
ಸಾಂಗ್ಸ್ಗಳು ಅದು ಬರೀ ಫಿಲಮ್ ಅಲ್ಲೇ ತೋರಿಸಿದಲ್ಲ, ಸಾಂಗ್ಸ್ ಏನ್ ತೋರಿಸ್ತಾರೆ?
ಓ, ಹಂಗೆ.
ಹಾ, ಬರೀ ಫಿಲಮ್ ಇದನ್ನೇ ಇದ್ ಮಾಡಿದ್ದಾರೆ.
ಹಾ.
ಅದು ಅರ್ಥ ಆಗಕ್ಕೆ ಇನ್ನೂ ಒಂದ್ ಮೂರ್ ಫಿಲಮ್ ನೋಡ್ಬೇಕು, ಮೂರ್ ಸಲ ನೋಡ್ಬೇಕು.
ಮೂರ್ ಸಲ ನೋಡ್ಬೇಕಂತೀರಾ?
ಮೂರ್ ಸಲ ನೋಡ್ಲೇಬೇಕು, ಇಲ್ಲಾಂದ್ರೆ ಅರ್ಥ ಆಗಲ್ಲ ಅದು.
ಹಾ. ಸೊ ಏನಾಗುತ್ತೆ ಈ ಫಿಲಮ್?
ಚೆನ್ನಾಗಿದೆ,
ಹಿಟ್ಟ, ಸೂಪರ್ ಹಿಟ್ಟ, ಬ್ಲಾಕ್ ಬಸ್ಟರಾ?
ಹಿಟ್ಟಾಗುತ್ತೆ, ಸೂಪರ್ ಹಿಟ್.
ಹಿಟ್ ಆಗುತ್ತಾ?
ಹಾ,
ಸೊ ಎಷ್ಟು ರೇಟಿಂಗ್ ಕೊಡ್ತೀರಾ U I ಫಿಲಮ್ಗೆ?
ನಾವು ಫೈವ್ ಫೈವ್ ಕೊಡ್ತೀವಿ.
ಫೈವ್ಗೆ ಫೈವ್ ಕೊಡ್ತೀರಾ? Thanks.
ನಿಮ್ಮ ಅಭಿಮಾನವೇ ನಮ್ಮ ಅಕ್ಕಿ ಬೇಳೆ.